Bellandur ಹಾಗೂ ವರ್ತೂರು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಸಿಲಿಕಾನ್ ಸಿಟಿಯ ಮಾನ ಹರಾಜು ಮಾಡಿದ್ದ ಎರಡು ಕೆರೆಗಳಿವು. ಆದ್ರೆ ಈ ಸಲ ಮಾತ್ರ ಇದೇ ಎರಡು ಕೆರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಪಾಲಿಗೆ ಗೋಲ್ಡನ್ ಹೆನ್ ಆಗಿದೆ. ಅರೆ ಇದೇನಪ್ಪ ವಿಷದ ಕೆರೆಗೆ ಅಂಥದ್ದೇನು ಡಿಮ್ಯಾಂಡ್ ಬಂತು ಅಂದ್ರ ಈ ಸ್ಟೋರಿ ನೋಡಿ. ಇಷ್ಟು ದಿನ ಕೇವಲ ನೊರೆ ಬೆಂಕಿ ಮೂಲಕವೇ ರಾಜಧಾನಿ ಮಾನ ಕಳೀತಿದ್ದ ಬೆಳ್ಳಂದೂರು ಕೆರೆ ಈ ಬಾರಿ ಮಾತ್ರ ಗುಡ್ ನ್ಯೂಸ್ ನೀಡಿದೆ. ಇಷ್ಟು ದಿನ ವಿಷ ಮಾತ್ರ ಉಗುಳುತ್ತಿದ್ದ ನೊರೆ ಕೆರೆ ತನ್ನ ಒಡಲಿನಲ್ಲೇ ಸಾವಿರಾರು ಕೋಟಿ ಸಂಪತ್ತು ಇಟ್ಕೊಂಡಿದೆ ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಬೆಳ್ಳಂದೂರು ಕೆರೆ ಒಡಲಲ್ಲಿದೆ ಕೋಟಿ ಕೋಟಿ ಸಂಪತ್ತು. ನೊರೆ ಕೆರೆಯ ಹೂಳೆತ್ತಿದ್ರೆ BDAಗೆ ಸಿಗುತ್ತಂತೆ ಫುಲ್ ಕಾಸು. ಕೇಳೋಕೆ ಆಶ್ಚರ್ಯ ಅನಿಸಿದ್ರು ಈ ಮ್ಯಾಟರ್ ಅನ್ನ ನೀವು ನಂಬಲೇಬೇಕು. ಬೆಳ್ಳಂದೂರು ಕೆರೆ ಅಭಿವೃದ್ಧಿ ಕುರಿತಂತೆ ವಿಜ್ಞಾನಿ ರಾಮಚಂದ್ರ ನೀಡಿರೋ ವರದಿಯಲ್ಲಿ ವಿಷದ ಕೆರೆಯ ಒಡಲಲ್ಲಿ ಇರೋ ಸಂಪತ್ತಿನ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಕೆರೆಯಲ್ಲಿರೋ ಹೂಳು ಒಂದು ರಾಜ್ಯವನ್ನೇ ಫಲವತ್ತಾಗಿಸುವಷ್ಟರ ಮಟ್ಟಿಗೆ ಸಮೃದ್ಧವಾಗಿದೆಯಂತೆ. bda ಏನಾದ್ರೂ ಬೆಳ್ಳಂದೂರು ಕೆರೆ ಹೂಳು ತೆಗೆಸಿದ್ರೆ bda ಖಜಾನೆಗೆ ಕನಿಷ್ಠ ಅಂದ್ರೂ 2000 ಕೋಟಿ ಬರೋದಂತೂ ಪಕ್ಕಾ ಅಂತೆ.
ಈಗ ಬೆಳ್ಳಂದೂರು ಕೆರೆ ನೀವು ನೋಡಿದಾಗ ವಿಸ್ತೀರ್ಣ 360 ಹೆಕ್ಟೇರ್ ಇದೆ ಮತ್ತು ವರ್ತೂರು ಕೆರೆ 190 ಹೆಕ್ಟೇರ್ ಇದೆ. ಕಳೆದ 4 ದಶಕದಿಂದ ಯಾವುದೇ ರೀತಿ ಹೂಳು ತೆಗೆಯೋ ಕಾರ್ಯ ಇದು ನಾವು ಮಾಡಿಲ್ಲ. ಹಿಂದೆ ರೈತರು ಹೂಳನ್ನು ತೆಗೆದು ಅವರು ಹೊಲಕ್ಕೆ ಉಪಯೋಗಿಸ್ತಾರೆ. ಹಾಗಾಗಿ ಅವರಿಗೆ ಬೇಕಾದ ರಾಸಾಯನಿಕ ಗೊಬ್ಬರಗಳ ಇದು ಕಡಿಮೆ ಇತ್ತು.
ಬೆಳ್ಳಂದೂರು ಹಾಗೂ ವರ್ತೂರು ಕೆರೆಗಳ ಹೂಳೆತ್ತದೆ 4 ದಶಕಗಳೇ ಕಳೆದಿದೆ. ಹೀಗಾಗಿ ಕೆರೆಯಲ್ಲಿ ಅಪಾರ ಪ್ರಮಾಣದ ಸಾರಜನಕ ಹಾಗೂ ರಂಜಕ ಸೇರ್ಕೊಂಡಿದೆಯಂತೆ. ಕೆರೆ ಹೂಳೆತ್ತುವ ಕಾರ್ಯ BDAಗೆ ಸವಾಲನಿಸಿದ್ರು 2020ರ ಏಪ್ರಿಲ್ ಒಳಗಾಗಿ ಶುದ್ಧೀಕರಣ ಮಾಡದಿದ್ದಲ್ಲಿ ಇಲ್ಲಿ 1 ಲೀಟರ್ ಶುದ್ಧ ನೀರು ಸಿಗೋದು ಕಷ್ಟ ಅನ್ನುತ್ತೆ ಹಸಿರು ನ್ಯಾಯಾಧೀಕರಣ. ಆದ್ರೆ ಈ ಬಗ್ಗೆ bda ಆಯುಕ್ತರನ್ನ ಕೇಳಿದ್ರೆ ಅವರು ಹೇಳೋದು ಹೀಗೆ.
ಇಲ್ಲ, ಈಗ ಒಂದು ಕಮಿಟಿ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಕಮಿಟಿ ರಚನೆ ಮಾಡಿದ್ದಾರೆ. ಅಲ್ಲಿ ರಾಮಚಂದ್ರ ಸಾಹೇಬ್ ಮೆಂಬರ್ ಆಗಿದ್ದಾನೆ.
ಹ್ಞೂ ಹ್ಞೂ
ಬಟ್ ಅವರು ರಿಪೋರ್ಟ್ ಕೊಟ್ಟಿದ್ರು, ಬಟ್ 2000 ಕೋಟಿದು ನಿಮಗೆ ಗೊತ್ತಿಲ್ಲ.
ಹ್ಞೂ
ಅವ್ರು ಸರ್ಕಾರಕ್ಕೆ ಕೊಟ್ಟಿದ್ದು ಬೆಳ್ಳಂದೂರು ಬಗ್ಗೆ ತುಂಬಾ ಬರ್ದಿದ್ದಾನೆ.
ಹ್ಞೂ, ಹೌದು ಹೌದು ಹೌದು.
ಇಷ್ಟೆಲ್ಲ ಆದಾಯ ಬರುತ್ತೆ ಅನ್ನೋ ವರದಿ ಕೈ ಸೇರಿದ ಬಳಿಕವಾದ್ರೂ ಪಾಲಿಕೆಯು ಕೆರೆ ಹೂಳೆತ್ತುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಕೃಷ್ಣಮೂರ್ತಿ, TV5, Bengaluru.